Hi friends, welcome to my YouTube channel. Friends, ಇವತ್ತೊಂದು ಪ್ರಿನ್ಸ್ ಕಟ್ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಮೆಜರ್ಮೆಂಟು ಹೇಗೆ ತೊಗೊಳ್ತೀನಿ ಅಂತ ನಾನು ತಮ್ನೇಲಲ್ಲಿ ಹಾಕ್ತೀನಿ. ಅದ್ರ ಪ್ರಕಾರ ನೀವು ಕಟ್ ಮಾಡಿದರೆ ಬ್ಲೌಸ್ನ ಆಟೋಮೆಟಿಕ್ಕಾಗಿ ನಾವು ಈಸಿಯಾಗಿ ಕಟ್ಟಿಂಗ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಇದು ವರ್ಕ್ ಬ್ಲೌಸು, ಇದು ನಾನೇ ಸ್ಟಿಚ್ ಮಾಡಿಸಿರುವಂಥ ವರ್ಕ್ ಬ್ಲೌಸು. ಇದ್ರದ್ದು ಶಾರ್ಟ್ಸಲ್ಲಿ ಕ್ಲಿಪ್ಪಿಂಗ್ಸ್ ಕೂಡ ಇದೆ ಅಂತ ಅನ್ಕೊತೀನಿ, ಬಟ್ ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ಇದು ಮಾಡಿಸಿರೋದು, ಇದು ಮಿಷಿನಲ್ಲಿ ಮಾಡಿಸಿರೋದು ಡಿಸೈನ್ಸು. ಆದರೆ ಇವಾಗ ನಾನು ಇದು ಸ್ಟಿಚ್ ಮಾಡ್ತಾ ಇರೋದು ಹ್ಯಾಂಡಲ್ ಮಾಡಿಸಿರೋದು, ಅಂದರೆ ಹ್ಯಾರಿ ವರ್ಕ್ನ ಸ್ಟಿಚ್ ಮಾಡ್ತಾ ಇರೋದು. ನೋಡಿ, ಈ ಥರ ಇದೆ, ಪರ್ಲೆಲ್ಲ ಈ ಥರ ಇದೆ. ಇವಾಗ ಫಸ್ಟಿಗೆ ಯಾವ ರೀತಿಯಾಗಿ ನಾವು ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಲೈನಿಂಗ್ನ ತೊಗೊಂಡಿದ್ದೀವಲ್ಲ, 4 ಫೋಲ್ಡಿಂಗಲ್ಲಿ ತೊಗೊಂಡು ಹೀಗೆ ಹಾಕ್ಕೊಳ್ಳಿ. ನಮಗೆ ಫೋಲ್ಡಿಂಗ್ ಸೈಡ್ ಅನ್ನೋದು ಆ ಕಡೆ ಹೋಗಬೇಕು, ಈ ಥರ ಕ್ಲೋಸ್ ಇರೋದು ನಮ್ಮ ಕಡೆ ಬರಬೇಕು. ಫಸ್ಟಿಗೆ ನೀಟಾಗಿ ಈ ಥರ ಮಾಡ್ಕೊಂಡ್ಬಿಟ್ಟು ಇಟ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡುವಂಥ ವಿಧಾನದಲ್ಲಿ ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ನೋಡಿ, ಎಲ್ಲದಕ್ಕೂ ನಾವು ಟೇಪ್ನ ಇಟ್ಕೊಳ್ತಾ ಹೋದರೆ ಕಟಿಂಗು ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಸಿಯಾಗಿ ಸ್ವಲ್ಪ ಕೆಲವೊಂದು ಟೆಕ್ನಿಕ್ನ ಯೂಸ್ ಮಾಡ್ತಾ ಹೋಗಬೇಕು. ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಆದ ತಕ್ಷಣ ಈ ಥರ ಬ್ಲೌಸ್ನ ತೊಗೊಂಡು, ಬ್ಲೌಸ್ ನೀವು ಯಾವ ಕಡೆಯಿಂದನಾರು ಇಟ್ಕೋಬೋದು, ಉಲ್ಟಾ ಸೀದಾ, ಅಂದರೆ ಹೀಗೆ ಕೂಡ ಬ್ಯಾಕ್ ಸೈಡ್ ಬ್ಯಾಕ್ ಫೋಲ್ಡ್ ಮಾಡಿ ಆದರೂ ಇಟ್ಕೋಬೋದು, ಫ್ರಂಟ್ನ ಈ ಥರ ಮಾಡಿ ಆದರೂ ಇಟ್ಕೋಬೋದು, ತೊಂದರೆ ಇಲ್ಲ. ಸೇಮ್ ಮೆಜರ್ಮೆಂಟೇ ಬರುತ್ತೆ. ನೋಡಿ, ಸ್ಲೀವ್ ಕ್ಲೋಸ್ ಪಾಯಿಂಟ್ನ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಆಗಿರುತ್ತಲ್ಲ, ಶೋಲ್ಡ್ರ್ ಜಾಯಿಂಟ್ ಆಗಿರೋ ಹತ್ರ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಮೇಲೆ ಸ್ಟಿಚಿಂಗಿಗೆ ಅಂತ ಪಕ್ಕದಲ್ಲಿ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟಿಗೆ ನೀವು ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಪ್ಲಸ್ ಮಾರ್ಕ್ ಥರ ಹಾಕ್ಕೋಬೇಕು ಯಾವಾಗ್ಲೂ, ಓಕೆನಾ? ಇವಾಗ ನಾವೇನು ಮಾಡಬೇಕು, ಸ್ಕೇಲ್ ತೊಗೋಬೇಕು. ಸ್ಕೇಲ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಹಂಗೂ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು, ಆದರೆ ಸ್ಕೇಲ್ ಇದ್ದರೆ ನಮಗೆ ಒಳ್ಳೆಯದು. ಇವಾಗ ಇಲ್ಲಿಂದ ಎಷ್ಟಿದೆ ಅಂತ ನೋಡ್ಕೋಬೇಕು. ನಾವು ಎಕ್ಸಾಕ್ಟ್ ಮೆಜರ್ಮೆಂಟ್ನ ತೊಗೊಂಡಿರೋದ್ರಿಂದ ಇಲ್ಲಿಂದ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, 3.5ಗೆ ಬರುತ್ತೆ. ಕರೆಕ್ಟಾಗಿ 3.5ಗೆ ನಾವು ಈ ಥರ ಒಂದು ಲೈನ್ನ ಹಾಕ್ಕೋಬೇಕು. ಲೈನ್ ಹಾಕ್ಕೊಂಬಿಟ್ಟು ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಗೂ ಈ ಪಾಯಿಂಟಿಗೂ ಫಸ್ಟಿಗೆ ಒಂದು ಲೈನ್ ಹಾಕ್ಕೋಬೇಕು. ಆಮೇಲೆ ಇಲ್ಲೆಷ್ಟು ಕ್ಲಾತ್ ಬೇಕು ಅದನ್ನು, ಕೆಲವ್ರಿಗೆ ಇದು ಸಾಕಾಗಲ್ಲ, ಅವಾಗ ಬೇರೆ ಥರ ಕಟ್ಟಿಂಗ್ ನಾನು ಆಲ್ರೆಡಿ ತೋರಿಸಿದ್ದೀನಿ, ಅದನ್ನು ಹೇಗೆ ಮಾಡ್ಕೋಬೇಕು ಅಂತ. ಇಲ್ಲಿಂದ ನೋಡಿ, ನೀವು 2 ಕಾಲು ಅಥವಾ 2.5 ಗಂಟೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ಥರ 2 ಅಥವಾ 1.75ಗೂ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ನಾನು ಫಾಸ್ಟಾಗೆ ತೋರಿಸ್ತೀನಿ. ಈಗ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ಗಳಲ್ಲಿ ತೋರಿಸಿರೋದ್ರಿಂದ ಸ್ಲೀವ್ ಕಟ್ಟಿಂಗ್ ಅನ್ನೋದು ನಿಮಗೇನು ಚೇಂಜಸ್ ಆಗಲ್ಲ. ಈ ಥರ ಒಂದು ನೋಡಿ, ಕರೆಕ್ಟಾಗಿ ಈ ಥರ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಬನ್ನಿ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಶೇಪ್ನ ಈ ಥರ ಕೊಡಿ, ಲೈಟಾಗಿ ಕೊಡಿ, ಜಾಸ್ತಿ ಏನು ಕೊಡೋಕ್ಕೆ ಹೋಗಬೇಡಿ. ಹೀಗೆ ಬಂದು ಇಲ್ಲಿ ಟಚ್ ಆಗಬೇಕು. ಟಚ್ ಆದಮೇಲೆ ನಮಗೆ ಸ್ವಲ್ಪ ಶೇಪಲ್ಲಿ ಈ ಥರ ಹೋಗಬೇಕು. ನಾನು ಅದನ್ನು ಸ್ವಲ್ಪ ರಬ್ ಮಾಡ್ತಾಯಿದ್ದೀನಿ ನಿಮಗೆ ಕಾಣಿಸ್ಲಿ ಅಂತ. ನೀವು ಬೇಕಂದರೆ ಇದನ್ನು ಸ್ಟ್ರೇಟಾಗಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಹಾಗೆ ಕ್ಲಾತ್ ಬಿಡ್ತೀನಿ ಅಂದರೆ ಇದನ್ನು ಬಿಟ್ಟಾದರೂ ಕಟ್ಟಿಂಗ್ನ ಮಾಡ್ಕೋಬೋದು. ನೋಡಿ, ಇದಕ್ಕೆ ಟಚ್ ಆದಮೇಲೆ ಸ್ವಲ್ಪ ಒಂದು ಹಾಫ್ ಆನ್ ಇಂಚಷ್ಟು ಹೋಗ್ಬಿಟ್ಟು ಸ್ವಲ್ಪ ಒಳಗಡೆ ಬಂದು ಈಗ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಸ್ವಲ್ಪ ಮೇಲೆ ತಗೊಳ್ಳಿ. ಆವಾಗ ಸಣ್ಣಗಿರೋರಿಗೆ ನೀಟಾಗಿ ಕುತ್ಕೊಳ್ಳುತ್ತೆ ಇದು ಬ್ಲೌಸ್ ಅನ್ನೋದು. ಇವಾಗ ಇಲ್ಲಿ ಒಂದು ನ್ಯಾಚ್ನ ಹಾಕ್ಕೊಳ್ಳಿ. ಇದಾದಮೇಲೆ ಇದೇನಿದೆ ಎಕ್ಸ್ಟ್ರಾ ಅದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಿಕೊಂಡು ಇಲ್ಲಿ ನ್ಯಾಚ್ ಹೊಡ್ಕೊಳ್ಳಿ. ಓಕೆನಾ? ಇದನ್ನು ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು, ಇಲ್ಲಿಂದ ಈ ಥರ ಟೇಪ್ ಅರ್ಧ ಇಟ್ಕೊಳ್ಳಿ, ಅರ್ಧಕ್ಕೆ ಈ ಥರ ಟೇಪ್ನ ಹಿಂಗೆ ಇಟ್ಕೊಳ್ಳಿ. ಈ ಭಾಗಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ, ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನಾವೇನು ಇಲ್ಲಿ ಒಂದೂವರೆ ಇರುತ್ತಲ್ಲ, ಆ ಒಂದೂವರೆಯಿಂದ ಈ ಥರ ಒಂದು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಶೇಪ್ ಅನ್ನೋದು ಬಂದ್ಬಿಡುತ್ತೆ. ಇದನ್ನು ಶೇಪ್ನ ನಾನು ಆಮೇಲೆ ತೊಗೊಳ್ತೀನಿ. ಹಾಗಾಗಿ ಇವಾಗ ಇಷ್ಟು ಈ ಬ್ಲೌಸ್ನ ಮೆಜರ್ಮೆಂಟು, ಸ್ಲೀವ್ದು ಮೆಜರ್ಮೆಂಟು. ಓಕೆ, ಈಗ ಬ್ಯಾಕ್ ಕಟ್ಟಿಂಗ್ ಮಾಡೋಣ. ಹೇಗೆ ಬ್ಯಾಕ್ನ ಕಟ್ಟಿಂಗ್ ಮಾಡೋದು, ತೆಗಿಯೋದು ಅಂತ ಎಲ್ಲರಿಗೂ ಕನ್ಫ್ಯೂಸ್ ಆಗ್ಬೋದು. ಈ ಥರ ಲೈನಿಂಗ್ನ ಈ ಥರ ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಕಟ್ಟಿಂಗ್ ಮಾಡ್ತಾ ಹೋಗ್ಬೋದು. ನಮಗೆ ಟೇಪ್ ಬೇಕಾ, ಇದು ಬೇಕಾ, ಇದೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ಕುತ್ಕೊಂಡ್ರೆ ನೀವು ಫಾಸ್ಟಾಗಿ ಏನೂ ಸ್ಟಿಚ್ ಮಾಡಲಿಕ್ಕಾಗಲ್ಲ. ಈ ಥರ ಆಯ್ತಲ್ಲ. ಇದಾದಮೇಲೆ ನೋಡಿ, ಈ ಬ್ಯಾಕ್ ಇದೆಯಲ್ಲ, ಇಲ್ಲಿ ಪೀಸು ಜಾಸ್ತಿ ಬೇಕಂತ ಹೇಳಿದ್ರೆ ಜಾಸ್ತಿ ಬಿಡಿ, ಇಲ್ಲಾಂದರೆ ಕಡಿಮೆ ಬಿಡಿ. ಈ ಥರ ಇಟ್ಕೊಳ್ಳಿ. ಈ ಎರಡು ಬ್ಯಾಕನ್ನು ಈ ಥರ ಇಟ್ಕೊಂಡು ಇಷ್ಟು ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ನಾವು ಡಾಟಿಗೆ ಅಂತ ಇಷ್ಟು ಮಾರ್ಕ್ನ ಮಾಡ್ಕೋಬೇಕು. ಕರೆಂಟ್ ಹೋಯ್ತು ಫ್ರೆಂಡ್ಸ್. ಈಗ ಬ್ಯಾಕದು ಮಾರ್ಕ್ ಮಾಡೋದನ್ನ ನಾನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇಟ್ಕೊಂಡು ಈ ಥರ ಮಾರ್ಕ್ ಆಯ್ತಲ್ಲ. ಇದಾದಮೇಲೆ ಈ ಬ್ಲೌಸ್ದು ಲೆಂತ್ನ ನೋಡ್ಕೋಬೇಕು. ಈ ಡಾಟ್ ಹಿಡಿದಿರ್ತೀವಲ್ಲ, ಅದರಿಂದ ಒಂಚೂರು ಈ ಕಡೆ ಬನ್ನಿ. ಈ ಶೋಲ್ಡ್ರ್ ಪಾಯಿಂಟ್ ಇರುತ್ತಲ್ಲ, ಆ ಶೋಲ್ಡ್ರ್ ಪಾಯಿಂಟಿಂದ ಹೀಗೆ ಇಟ್ಕೊಳ್ಳಿ. ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಅರ್ಧ ಇಂಚಿಗೆ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಟೇಪ್ ಯೂಸ್ ಮಾಡೋರು ಈ ಥರ ಟೇಪ್ನ ಇಟ್ಕೊಳ್ಳಿ. ಕರೆಕ್ಟಾಗಿ ಇದು 13 ಇಂಚಿದೆ. 13 ಇಂಚಿಗೆ ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಈಗ ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಾವು ವರ್ಕ್ ಬ್ಲೌಸ್ ಇದೆಯಲ್ಲ, ಆ ವರ್ಕ್ ಬ್ಲೌಸಿಗೆ ತಕ್ಕಾಗಿ ನೆಕ್ ವಿಡ್ತನ್ನು ತೊಗೋಬೇಕಾಗುತ್ತೆ.
ಈ ನೆಕ್ ವಿಡ್ತ್ ನೋಡಿ, ಈ ನೆಕ್ ವಿಡ್ತ್ಗೆ ಕರೆಕ್ಟಾಗಿ ನಾವು ಈ ನೆಕ್ಕನ್ನ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಬ್ರಾಡ್ನ ಕೊಟ್ಟಿದ್ದೀನಿ, ಇಲ್ಲಿ ಕಡಿಮೆ ತೊಗೊಂಡಿದ್ದೀನಿ. ಹಾಗಾಗಿ ಇದು ಎಷ್ಟಿದೆ ಅಂದರೆ 5 ಇದೆ. ಇಲ್ಲಿ 5ನ್ನ ಟೇಪಲ್ಲಿ ಈ ಥರ ಇಟ್ಕೋಬೇಕು. ಟೇಪಲ್ಲಿ ಈ ಥರ ಇಟ್ಕೊಂಡು ಅರ್ಧ ಮಾಡಿಕೊಂಡು ಹೀಗೆ ಮಾರ್ಕ್ ಮಾಡ್ಕೋಬೇಕು. ಇದು ಈ ಒಳಗಡೆನೆ ಬರುತ್ತೆ ಇದು ಸ್ಟಿಚಿಂಗು. ಹಂಗಾಗಿ ನಾವೇನು 5 ತೊಗೊಂಡಿದ್ದೀವಲ್ಲ ಅದಷ್ಟನ್ನೇ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಇಲ್ಲಿ ಬ್ಲೌಸಲ್ಲಿ ಶೋಲ್ಡರ್ ಇರುತ್ತಲ್ಲ ಅದನ್ನೇ ತೊಗೋಬೇಕು. ಚೇಂಜ್ ಮಾಡಿ ಅಂದರೆ ಮಾತ್ರ ನಾವು ಚೇಂಜ್ ಮಾಡಬೇಕು, ಇಲ್ಲಾಂದರೆ ಈ ಶೋಲ್ಡ್ರನ್ನೇ ತೊಗೋಬೇಕಾಗುತ್ತೆ. ಇವಾಗ ಇದೆಷ್ಟಿದೆ ಅಂತ ತೋರಿಸ್ತೀನಿ. 5 ಕಾಲಿದೆ. ಇಲ್ಲೂ ಕೂಡ 5 ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ಮೇಲಿಂದ ಕೂಡ 5 ಕಾಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಕೈ ದಪ್ಪ ಇದ್ದರೆ ಮಾತ್ರ 5.5 ತಗೊಳ್ಳಿ, ಕೈ ಸಣ್ಣ ಇದೆ ಅಂತ ಹೇಳಿದ್ರೆ ನೀವು 5 ಕಾಲನ್ನೇ ತಗೊಳ್ಳಿ. ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿಂದ ಹಿಂಗೊಂದು ಶೇಪ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಕೂಡ ನೀವು ನೋಡಿ, ಇಲ್ಲಿ ಸ್ಟಿಚಿಂಗ್ ಲೈನು ಮೇಯ್ನ್ ನೀವು ನೋಡ್ಕೋಬೇಕು. ಸ್ಟಿಚಿಂಗ್ ಬಿಡೋದಕ್ಕೆ ಅಂತ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಮೆಜರ್ಮೆಂಟ್ ಅವ್ರಿಗೆ ನಾನು 1 ಕಾಲು ತಗೊಳ್ತೀನಿ. ಶೋಲ್ಡ್ರದ್ದು ಬ್ಯಾಕ್ದು ಆರ್ಮೋಲ್ ಶೇಪ್ನ ನಾನು 1 ಕಾಲನ್ನ ತಗೊಳ್ತೀನಿ. ಈಗ ಚೆಸ್ಟ್ ಮೆಜರ್ಮೆಂಟ್ನ ಈ ಬ್ಲೌಸಲ್ಲಿ ನೋಡ್ಕೊಳ್ಳೋಣ. ನೀವು ಫಸ್ಟೇ ನೋಡ್ಕೊಂಡಿದ್ದೀರಾ ಅಂದರೆ ಕಟ್ಟಿಂಗ್ ಮಾಡ್ಕೋಬೋದು, ಇಲ್ಲ ಅವಾಗವಾಗನೇ ನೀವು ನೋಡ್ಕೊಂಡು ಕಟ್ಟಿಂಗ್ ಮಾಡ್ತೀನಿ ಅಂದರೂ ಕೂಡ ಮಾಡ್ಕೋಬೋದು. 8 ಕಾಲಿದೆ ಚೆಸ್ಟ್ ಮೆಜರ್ಮೆಂಟ್ ಬಂದು 8 ಕಾಲಿದೆ. ಇಲ್ಲಿ ನಾನು 8 ಕಾಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಬ್ಯಾಕಲ್ಲಿ ನಾನು ಯಾವುದೇ ರೀತಿಯಾಗಿ ಮಾರ್ಕ್ನ ಮಾಡಲ್ಲ, ಹಾಗಾಗಿ ಇದು ಇಷ್ಟೇ ಇರುತ್ತೆ. ವರ್ಕ್ ಬ್ಲೌಸಿಗೆ ಮಾತ್ರ ಇದೇ ರೀತಿಯಾಗಿ ಪೀಸ್ನ ಮಾರ್ಕ್ ಮಾಡ್ಕೋಬಾರ್ದು. ಇಲ್ಲಿ 2 ಇಂಚಿಗೆ ನಾನು ಎಕ್ಸ್ಟ್ರಾ ಪೀಸ್ನ ತಗೊಳ್ತಾ ಇದ್ದೀನಿ. ಬೇಡ ಅಂದರೆ 1.5 1.75ವರೆಗೂ ತೊಗೋಬೋದು. ಈಗ 1.75 ತಗೊಳ್ತಾ ಇದ್ದೀನಿ. ಈಗ ನಾವು ಆರ್ಮೋಲ್ನ ನೋಡ್ಕೋಬೇಕು. ಆರ್ಮೋಲ್ನ ಎರಡು ರೀತಿಯಾಗಿ ನೋಡ್ಕೋಬೋದು. ಒಂದು, ನಾವು ಸ್ಲೀವ್ ಕಟ್ಟಿಂಗ್ ಮಾಡಿರ್ತೀವಲ್ಲ, ಈ ಸ್ಲೀವ್ ಕಟ್ಟಿಂಗ್ ಮಾಡಿರೋದನ್ನ ಈ ಪಾಯಿಂಟಿಂದ ಇಟ್ಕೊಂಡು ಹೀಗೆ ನೋಡಿದರೆ, ಚೆಕ್ ಮಾಡಿದರೆ ನಮಗೆ ಈ ಆರ್ಮೋಲ್ಸನ್ನು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇನ್ನೊಂದು ನೋಡಬೇಕಂದ್ರೆ ಈ ಥರ ಆರ್ಮೋಲ್ ಇರುತ್ತಲ್ಲ, ಬ್ಯಾಕ್ ಸೈಡಿಂದ ಅಥವಾ ಫ್ರಂಟ್ ಸೈಡಿಂದ ನೋಡಿದರೆ ನಿಮಗೆ ಶೇಪ್ ಇರುತ್ತೆ. ಹಾಗಾಗಿ ಇಲ್ಲಿಂದ ತಗೊಳ್ಳಿ.
ನಾವು ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಲ್ಲ, ಆ ಭಾಗದಿಂದ ಈ ಥರ ನೋಡಿಕೊಂಡ್ರೆ 7.25 ಬರುತ್ತೆ. ನಾವು ಇಲ್ಲಿಂದ ಮೇಲೆಯಿಂದ ನೋಡ್ಕೋಬೇಕು 7.25 ಬರ್ತಾ ಇದೆಯಾ ಇಲ್ವಾ ಅಂತ. ಇಲ್ಲ ಅಂದರೆ ಕಟ್ಟಿಂಗ್ ಬೇರೆ ಇರುತ್ತೆ. ಇದು 7.25 ಇದೆ, ಆರ್ಮೋಲ್ ಬಂದು 7.25 ಇದೆ, ಕರೆಕ್ಟಾಗಿದೆ. ನಾವು ಸ್ಲೀವ್ ಕಟ್ಟಿಂಗ್ ಮಾಡಿರೋದು ಕರೆಕ್ಟಾಗಿ ಬಂದಿದೆ. ಇವಾಗ ಇಷ್ಟೇ ಇದು ಬ್ಯಾಕು. ಈಸಿಯಾಗಿ ನಾವೇನು ಮಾಡಬೇಕು, ಮಾರ್ಕ್ನ ಆರ್ಮೋಲ್ಸು ಮತ್ತು ಸ್ಲೀವ್ ಲೆಂತ್ ಇದೆಯಲ್ಲ, ಇದು ಕರೆಕ್ಟಾಗಿ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಸ್ಲೀವ್ ಕಟ್ಟಿಂಗ್ ಅನ್ನೋದು ಕೂಡ ಬಂದಿರುತ್ತೆ. ನೋಡಿ, ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ಆರ್ಮೋಲ್ಸ್ ಕರೆಕ್ಟಾಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸ್ಲೀವ್ ಅಟ್ಯಾಚ್ ಮಾಡುವಾಗ ನಮಗೆ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಮತ್ತು ಇದರಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಬರುತ್ತೆ. ನಾವು ಇಲ್ಲಿಂದ ಸೆಂಟರಲ್ಲಿ ಮಾರ್ಕ್ ಮಾಡ್ಕೊಳ್ತೀವಲ್ಲ, 1.5, 1.25, 1.75 ಈ ಥರ ತೊಗೊಳ್ತೀವಲ್ಲ, ಅದರಿಂದನೂ ಕೂಡ ನಮಗೆ ಸ್ಲೀವ್ ಅನ್ನೋದು ನೀಟಾಗಿ ಕುತ್ಕೊಳ್ಳಲ್ಲ, ಲೂಸ್ ಬರೋದು ಅಥವಾ ರಿಂಕಲ್ಸ್ ಬರೋದು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇಲ್ಲಿ ರಿಂಕಲ್ಸ್ ಬರೋದು ಯಾವ್ಯಾವ ಪ್ರಾಬ್ಲಮ್ ಅಂತೇಳಿ. ಅದಕ್ಕೋಸ್ಕರ ನಾವು 8, 8.25, 8.5 ಒಳಗಡೆ ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ನಾವು ಈ ಶೇಪ್ ಅನ್ನೋದಿದೆಯಲ್ಲ, ಈ ಶೇಪ್ನ 1.25 ತೊಗೊಂಡ್ರೆ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಈ ಬ್ಲೌಸ್ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಈ ಥರ ಇಟ್ಕೊಳ್ಳಿ. ಪ್ರಿನ್ಸ್ ಕಟ್ ಆಗಿರೋದ್ರಿಂದ ನಾನು ಲೈನಿಂಗ್ನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇಟ್ಕೊಳ್ಳಿ. ಇದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ ನಾವು ಯಾವ ಥರ ಕಟ್ಟಿಂಗ್ ಮಾಡ್ತೀವಿ ಅಂತ. ಇಲ್ಲಿ ಎಕ್ಸಾಕ್ಟ್ ಮೆಜರ್ಮೆಂಟ್ನ ಫ್ರಂಟ್ ಯಾವಾಗಲೂ ತೊಗೋಬಾರ್ದು. ಫ್ರಂಟಿಗೆ ನಾವು ಬೆಲ್ಟನ್ನ ಅಟ್ಯಾಚ್ ಮಾಡದೇ ಇರೋದ್ರಿಂದ ನಾವು ಇಲ್ಲಿ ಒಂದು ಸ್ಕೇಲಷ್ಟು ಅಥವಾ 1 ಇಂಚಷ್ಟು ಅಥವಾ 1.5 ಇಂಚಷ್ಟು ಈ ಥರ ಒಂದು ಮಾರ್ಕ್ನ ಮಾಡ್ಕೋಬೇಕು ಯಾವಾಗಲೂ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೂಡ ಸ್ಟ್ರೇಟಾಗಿ ಒಂದು ಲೈನ್ ಹಾಕೊಳ್ಳಿ. ಸ್ವಲ್ಪ ದಪ್ಪ ಇದ್ದಾರೆ ಅಂದರೆ ಈ ಥರ ಒಂದು ಸ್ವಲ್ಪ ಶೇಪ್ನ ತಗೊಳ್ಳಿ. ಈ ಥರ ಶೇಪ್ ತಗೊಂಡಾಗ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಕೂಡ ಈ ಥರ ನೀಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ಇಲ್ಲಿ ಕೂಡ ನಾವು ಫಸ್ಟಿಗೆ ಈ ಲೈನ್ಸ್ ಇರುತ್ತಲ್ಲ, ಇಲ್ಲಿ ಕಟಿಂಗ್ನ ಮಾಡ್ಕೊಬಿಡ್ಬೇಕು. ಮತ್ತು ನೆಕ್ಸ್ಟು ಏನು ಲೆಂತ್ ಬೇಕಾಗುತ್ತೆ ಅದನ್ನು ನಾವು ಇಲ್ಲಿ ನೋಡ್ಕೋಬೇಕು. ನಮಗೆ ಪೀಸ್ ಇದು ಸಾಕಾಗುತ್ತಾ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಇಲ್ಲಿಂದ ನೋಡ್ಕೊಳ್ಳಿ, 9.5 ಇದೆ. ನಮಗೆ ಇದು 9.5 ಬರುತ್ತಾ ಅಂತ ನೋಡ್ಕೋಬೇಕು. ಯಾಕಂದರೆ ಈ ಬ್ಯಾಕ್ ಏನಿರುತ್ತೆ 8 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಅಂದರೆ 9 ಇಂಚ್ ಬರುತ್ತಾ ಅಂತ ಇಲ್ಲಿ ನೋಡ್ಕೋಬೇಕು. ಇದು 9 ಇಂಚ್ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಅರ್ಧ ಇಂಚನ್ನ ಬೇಕಂದರೆ ನೀವು ಕಡಿಮೆ ಮಾಡ್ಕೊಳ್ಳಿ, ಜಾಸ್ತಿ ಇದೆ ಅನಿಸಿದ್ರೆ. ಇಲ್ಲ ಅಂದರೆ ಇದೇ ಲೆಂತಿಗೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಈಗ ಸೇಮ್ ಇದೇ ನಾರ್ಮಲ್ಸ್ ಇರುತ್ತಲ್ಲ, ಕಟ್ಟಿಂಗ್ನ ಮಾಡ್ತೀನಿ.
ಸೇಮ್ ಕಟಿಂಗ್ ಮಾಡ್ಕೋಬೇಕು. ಬ್ಯಾಕ್ ಇಟ್ಕೊಂಬಿಟ್ಟು ಫ್ರಂಟ್ ಏನಿರುತ್ತೆ ಸ್ವಲ್ಪನೂ ಚೇಂಜ್ ಮಾಡಬಾರ್ದು, ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ಈ ಥರ ಒಂದು ಕಟಿಂಗ್ ಮಾಡಿ, ಈ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸ್ನು ಕೂಡ ನೀವು ಈ ಥರನೇ ಸ್ಟ್ರೇಟಾಗಿ ಕಟಿಂಗ್ ಮಾಡ್ಕೊಬಿಡಿ. ನೋಡಿ ಈ ಥರ. ಇವಾಗ ಇಷ್ಟು ಕಟಿಂಗ್ ಆಯ್ತಲ್ಲ, ಈ ಜಾಗದಲ್ಲಿ ಒಂದು ನ್ಯಾಚ್ನ ಹಾಕ್ಕೊಳ್ಳಿ, ಓಕೆನಾ? ಇವಾಗ ಇಲ್ಲಿ ಎಕ್ಸ್ಟ್ರಾ ಏನಿರುತ್ತಲ್ಲ ಇದನ್ನು ಕೂಡ ಸ್ವಲ್ಪ ನೀಟಾಗಿ ಕಟಿಂಗ್ ಮಾಡ್ಕೊಬಿಡಿ. ಫ್ರಂಟ್ ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಇದಾದಮೇಲೆ ನಮಗೆ ಇದು ಎಲ್ಪ್ ಆಗುತ್ತೆ. ಇವಾಗ ನೋಡಿ, ಈ ಥರ ಒಂದು ಲೈನ್ನ ಮಾಡ್ಕೋಬೇಕು. ಈ ಥರ ಲೈನ್ ಆದಮೇಲೆ ಬ್ಯಾಕ್ ಪಾರ್ಟ್ ಅನ್ನೋದನ್ನ ನಾವು ತೆಗೆದಿಟ್ಬಿಡ್ಬೇಕು. ಇವಾಗ ಫ್ರಂಟಲ್ಲಿ ಇಂಪಾರ್ಟೆಂಟೇ ನಮಗೆ ಪ್ರಿನ್ಸ್ ಕಟಿಂಗ್ ಮಾಡೋದು. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ, ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳೇಬೇಕು ಪ್ರಿನ್ಸ್ ಕಟಿಂಗಿಗೆ. ನೆಕ್ಸ್ಟ್ ಬಂದು ಇಲ್ಲಿ ಒಂದು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡಿದ್ಮೇಲೆ ಫ್ರಂಟು ನೆಕ್ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ಮಾರ್ಕು ಇಲ್ಲಿ ನಾವು ಎಷ್ಟು ತೊಗೊಂಡಿದ್ದೀವಿ, 2 ಕಾಲು ತೊಗೊಂಡಿದ್ದೀವಿ. ಇಲ್ಲೂ ಕೂಡ 2 ಕಾಲು. ನಾನಿಲ್ಲಿ ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ನೀವು ಕೂಡ ಆ ಥರ ಎಕ್ಸ್ಟ್ರಾ ಕಾಲು ಇಂಚನ್ನ ಸ್ಟಿಚಿಂಗಿಗೆ ಅಂತ ಬಿಡಬೇಕು. ಇದಾದಮೇಲೆ ಫ್ರಂಟ್ನ ನೋಡ್ಕೋಬೇಕು. ನೋಡಿ, ಇಲ್ಲೂ ಕೂಡ ಅರ್ಧ ಇಂಚು ಶೇಪ್ ತೆಗಿಯೋದನ್ನ ಮರಿಬೇಡಿ. ಈ ಥರ ಒಂದು ಅರ್ಧ ಇಂಚು ಶೇಪ್ ತೆಗೀರಿ. ನೋಡಿ, ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಬೇಕಂದರೆ ಇಲ್ಲಿ ಮೇಲೆ ಮೇಲೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಆಯಿತಾ?
ಹಲೋ.
ನೆಕ್ಸ್ಟ್ ಇದಾದಮೇಲೆ ಫ್ರಂಟ್ನ ಈ ಥರ ಇಟ್ಕೊಳ್ಳಿ.
ಹಲೋ, ಹೇಳಿ ಸರ್. ಮಾಡಿದ್ರಾ ಅದು? ಓಕೆ.
ಹೀಗೆ ಇಟ್ಕೊಂಡು ಒಂದು ಶೇಪ್ ಮಾರ್ಕ್ನ ಈ ಥರ ಹಾಕ್ಕೋಬೇಕು.
ಓಕೆ, ನಾನು ಹೋಗ್ತೀನಿ.
ಫ್ರಂಟ್ದು
ಈಗ 6:45 BSNL ಬರ್ತೀನಿ.
front ಯಾವಾಗಲೂ ಈ ಥರ ಫ್ರಂಟ್ದು ಮಾರ್ಕ್ನ ಮಾಡ್ಕೋಬೇಕು.
ಸರಿ, ಓಕೆ. ನಾನು ಅಲ್ಲಿ ಡ್ರಾಪ್ ಮಾಡಾದ್ಮೇಲೆ ನಾನು ಕಾಲ್ ಮಾಡ್ತೀನಿ ಇರಿ ಸರ್.
ಇವಾಗ ಫ್ರಂಟ್ ಶೇಪು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಆರ್ಮೋಲ್ ಶೇಪನ್ನು ಫಸ್ಟಿಗೆ ತೊಗೊಂಡ್ಬಿಡ್ತೀನಿ. ತೊಗೊಂಡಾದ್ಮೇಲೆ ನಾವಿಲ್ಲಿ ನೋಡ್ಕೋಬೇಕು, ಮೇಯ್ನಾಗಿ ನೀಟಾಗಿ ಶೇಪ್ ಅನ್ನೋದನ್ನ ತೆಗೆದಿಟ್ಕೋಬೇಕು. ಇಲ್ಲಿ ನಾವು ಮಾರ್ಕ್ನ ಮಾಡ್ಕೊಂಡಿದ್ದೀವಲ್ಲ, ಒಂದ್ಸರಿ ಅವರೇ ಪ್ರಿನ್ಸ್ ಕಟ್ಟಿಂಗ್ ಏನಾದರೂ ಕೊಟ್ಟಿದ್ದಾರೆ ಅಂತಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ಪೋರ್ಷನಲ್ಲಿ ಎಲ್ಲಿಗೆ ಪ್ರಿನ್ಸ್ ಕಟ್ ಬಂದಿದೆ ಅಂತ ನೋಡ್ಕೊಳ್ಳಿ. ಅದು ತುಂಬ ಈ ಹೊಸ್ದಾಗಿ ಕಲಿಯೋರ್ಗಂತೂ ಯೂಸ್ ಆಗುತ್ತೆ.
4.75 ಇಲ್ಲಿ ಸ್ಟಿಚಿಂಗಿಗೆ ಬಿಟ್ಟು 4.75 5, 5 ಕರೆಕ್ಟಾಗಿ ನಮ್ಮದು ಈ ಸೆಂಟ್ರ್ ಮಾರ್ಕ್ ಏನಿದೆಯಲ್ಲ ಇಲ್ಲಿಗೆ ಬರುತ್ತೆ. ಈಗ ಮೇಲೆಯಿಂದ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. 9.75 ಮಾಡಿಕೊಂಡ್ರೆ ಈ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ನಾನು 4.25ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 3.75ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗ್ಲೂ ಚೆಸ್ಟ್ ಮಾರ್ಕ್ ಬಂದಮೇಲೆ ನಮಗೆ ಇಲ್ಲಿ ಬಾಟಮಲ್ಲಿ ಅರ್ಧ ಇಂಚು ಕಡಿಮೆ ಮಾಡ್ಕೋಬೇಕು. ಕಡಿಮೆ ಮಾಡ್ಕೊಂಡಾದ್ಮೇಲೆ ಸ್ಟ್ರೇಟಿಗೆ ಒಂದು ಲೈನ ಹಾಕ್ಕೊಳ್ತೀನಿ. ಇಲ್ಲಿ ಕೂಡ ನೋಡಿ ಹೀಗೆ ಒಂದು ಸ್ಟ್ರೇಟ್ ಲೈನ ಹಾಕ್ಕೊಳ್ತೀನಿ. ಈ ಥರ ಸ್ಟ್ರೇಟ್ ಲೈನ್ ಹಾಕ್ಕೊಂಡಾದ್ಮೇಲೆ ನಾವೇನು ಮಾಡಬೇಕು, ಈ ಥರ ಒಂದು ಶೇಪ್ನ ಕೊಡಬೇಕು. ಯಾವಾಗ್ಲೂ ಫ್ರಂಟ್ ಕಟಿಂಗ್ ಮಾಡುವಾಗ ನಾವು ಈ ಥರ ಸ್ಕೇಲಲ್ಲಿ ಹಾಕ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಥರ ಹಾಕ್ಕೊಂಡಾದ್ಮೇಲೆ ಕೆಲವ್ರು ಏನು ಮಾಡ್ತಾರೆ, ಹೀಗೆ ಸ್ಟ್ರೇಟ್ ಕಟ್ ಮಾಡ್ತಾರೆ. ಅದಕ್ಕಿಂತ ಈ ಥರ ಶೇಪಲ್ಲಿ ಕಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಈ ಫ್ರಂಟ್ ಶೇಪ್ನ ತೆಗಿಯಲ್ಲ, ಆಮೇಲೆ ಕೂಡ ತೆಕ್ಕೋಬೋದು. ಅದಕ್ಕೋಸ್ಕರ ಏನು ಮಾಡೋದು, ಈ ಥರ ಒಂದು ನ್ಯಾಚ್ನ ಹಾಕೋಬೇಕು. ಈಗ ನೋಡಿ ಏನು ಮಾರ್ಕ್ ಮಾಡಿದೀವಲ್ಲ ಅದೇ ರೀತಿಯಾಗಿ ಕಟಿಂಗ್ನ ಮಾಡ್ಕೊಂಡಿದ್ದೀವಿ, ಆಯ್ತಲ್ಲ. ಇವಾಗ ಇದು ಪ್ರಿನ್ಸ್ ಕಟ್ಟು. ಇದರಲ್ಲಿ ನಾವು ಹೆಂಗೆ ಪ್ರಿನ್ಸ್ ಕಟ್ ಮಾಡೋಕ್ಕಾಗುತ್ತೆ ಅದನ್ನು ನಾವು ಬೇರೆ ಪೀಸ್ ಹಾಕ್ಕೊಂಡು ಕಟಿಂಗ್ನ ಮಾಡ್ಕೋಬೇಕು. ಪ್ರಿನ್ಸ್ ಕಟ್ಟಲ್ಲಿ ಯಾವಾಗ್ಲೂ ಈ ರೀತಿಯಾಗಿ ಪೀಸ್ನ ತಗೋಬೇಕು. ಇಲ್ಲಿದೆ ನೋಡಿ, ಇದನ್ನು ನೀಟಾಗಿ ಹಿಂಗೆ ಇಟ್ಕೋಬೇಕು. ಈ ಶೇಪ್ ಬರೋ ಕಡೆ ಪೀಸ್ನ ನೀಟಾಗಿ ಇಟ್ಕೊಂಡು ನಾವು ಮಾರ್ಕ್ನ ಮಾಡ್ಕೋಬೇಕು. ಯಾವಾಗ್ಲೂ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನಮಗೆ ಇಲ್ಲಿ ಎಕ್ಸ್ಟ್ರಾ ಬೇಕು, ಎಕ್ಸ್ಟ್ರಾ ಎಷ್ಟು ಬೇಕಾಗಿರುತ್ತೆ ಅದನ್ನು ನಾವು ನೋಡ್ಕೋಬೇಕು. ಫಸ್ಟಿಗೆ 1.5 ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ನೋಡಿ ಈಗ 1.5 ಇಂಚು ಕರೆಕ್ಟಾಗಿದೆ ನಮಗೆ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಅರ್ಧ ಇಂಚನ್ನ ಹಾಕೋಬೇಕು, ಯಾಕಂದರೆ ಇಲ್ಲಿ ಸ್ವಲ್ಪ ನಾನು ಹೀಗೆ ಕಟಿಂಗ್ ಮಾಡ್ತೀನಿ ಸ್ವಲ್ಪ ಶೇಪಲ್ಲಿ, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ನಮ್ಮದು 10 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಂದ 1.5ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಒಂದು ಕಾಲು ಮಾಡ್ಕೊಳ್ಳಿ, ಸಣ್ಣ ಇದ್ದರೆ ಈ ಥರ ಒಂದು ಲೈನ್ನ ಹಾಕ್ಕೊಳ್ಳಿ, ಆಯಿತಾ. ಅದಾದಮೇಲೆ ಇಲ್ಲಿ ನೋಡಿ ನಾವು ಫಸ್ಟು ತಗೊಂಡಿರೋ ಇದಿದೆಯಲ್ಲ, ಅಲ್ಲಿ 1.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಕಟಿಂಗ್ನ ಮಾಡ್ಕೋಬೇಕು. ಇದಾದಮೇಲೆ ಈ ಶೇಪ್ನ ಹೀಗೆ ಕೊಡಿ ನೋಡಿ, ಈ ರೀತಿಯಾಗಿ ಶೇಪ್ನ ಕೊಡಿ.
ಈ ರೀತಿಯಾಗಿ ಇದೇನಿದೆ ಇದು ಶೇಪು ಹೀಗೆ ಬರಬೇಕು. ಇದಾದಮೇಲೆ ಇಲ್ಲಿ ಸ್ವಲ್ಪ ಮೇಲೆ ತಗೊಳ್ಳಿ, ಆವಾಗ ಈಸಿಯಾಗಿ ನಿಮಗೆ ಇದು ಮೇಯ್ನ್ ಇಂಪಾರ್ಟೆಂಟು. ನಮಗೆ ಚೆಸ್ಟ್ ಲೂಸ್ಗೆ ಈ ಪಾಯಿಂಟ್ನ ನಾವು ನೆನ್ಪಿಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಶೇಪ್ನ ನಮಗೆ ಡೈರೆಕ್ಟಾಗಿ ಕಟ್ಟಿಂಗ್ ಮಾಡೋಕ್ಕಾಗಲ್ಲ ಅಂದವರು ಈ ರೀತಿಯಾಗಿ ಶೇಪ್ನ ತಗೊಳ್ಳಿ. ಆವಾಗ ನಿಮಗೆ ಎಷ್ಟು ಲೂಸ್ ಬೇಕಾದ್ರೂ ಈಸಿಯಾಗಿ ಬರುತ್ತೆ. ಇಲ್ಲಿ ಏನಕ್ಕೆ ಅರ್ಧ ಇಂಚು ಮುಂದೆ ತಗೋಬೇಕು ಅಂತ ಹೇಳಿದ್ರೆ ಈ ಮಾರ್ಕಿಗೆ ನಾವು ಕಟಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಸ್ವಲ್ಪ ಮುಂದೆ ಹಾಕ್ಕೋಬೇಕು. ಇವಾಗ ಬ್ಯಾಕ್ನ ಇಟ್ಟು ಚೆಕ್ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಮೇಲೆ ಈ ಫ್ರಂಟ್ನ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ನಾವೀಗ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೇ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಸ್ಟಿಚಿಂಗ್ದು ನೋಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈಗ ಈ ಥರ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಏನು ಬಿಟ್ಟಿದ್ದೀರವಲ್ಲ ಅದಕ್ಕೂ ಈ ಥರ ಸ್ಟ್ರೇಟಾಗಿ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ಥರ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನೋಡ್ಕೋಬೇಕು ಬ್ಯಾಕ್ ಎಷ್ಟು ಇದೆ ಅಂತ. ಒಂದು ಸ್ವಲ್ಪ ಫ್ರಂಟ್ನ ಸ್ವಲ್ಪ ಒಂದು ಕಾಲು ಇಂಚನ್ನ ಬ್ಯಾಕ್ಗಿಂತ ಸ್ವಲ್ಪ ಜಾಸ್ತಿ ಬಿಡಿ. ಮತ್ತು ಇಲ್ಲಿಂದ ಈ ಥರ ಕ್ರಾಸಾಗಿ ಲೈನ್ ಹಾಕ್ಕೊಳ್ಳಿ. ಈಗ ಕಟ್ಟಿಂಗ್ ಮಾಡೋಣ. ಎಕ್ಸ್ಟ್ರಾ ಏನಿದೆ ಅದನ್ನು ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಚೆಕ್ ಮಾಡ್ಕೋಬೇಕು. ಈಗ ಇಟ್ಕೊಂಡು ಈ ಥರ ನೋಡಿದರೆ ನೋಡಿ, ನಾವೇನು ಮಾರ್ಕ್ ಮಾಡಿದ್ದೀವಲ್ಲ 10 ಇಂಚಿಗೆ ಎಕ್ಸ್ಟ್ರಾ ಏನು ತೊಗೊಂಡಿದ್ದೀವಲ್ಲ ಇದು ಕರೆಕ್ಟಾಗಿ ನಮಗೆ ಈಸಿಯಾಗಿ ಬಂದಿದೆ. ಆವಾಗ ನಮಗೆ ಈ ಚೆಸ್ಟ್, ಮಿಡಲ್ ಚೆಸ್ಟ್ ಲೂಸ್ ಅನ್ನೋದು ನಮಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲ ಅಂದರೆ ಇದು ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಇಲ್ಲ ಇನ್ನೂ ಜಾಸ್ತಿ ಬರ್ತಾ ಇದೆ ನಿಮಗೆ ಅಂತ ಅನ್ಸಿದ್ರೆ ಇಲ್ಲಿ ಒಂದು ಕಾಲು ಇಂಚು ಕಮ್ಮಿ ಮಾಡ್ಕೊಬಿಟ್ಟು ಈ ಶೇಪ್ ಇದೆಯಲ್ಲ, ಈ ಶೇಪನ್ನು ಕೂಡ ನೀವು ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕು, ಜಾಸ್ತಿ ಮಾಡ್ಕೋಬಾರ್ದು. ಜಾಸ್ತಿ ಅನಿಸಿದ್ರೆ ಮಾತ್ರ ಜಸ್ಟ್ ಹಿಂಗೆ ಮಾಡ್ಕೋಬೇಕಷ್ಟೆ. ನೋಡಿ, ನಾವೇನು ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರು ನಮ್ಗೆ ಈ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಪ್ರಿನ್ಸ್ ಕಟ್ನ ಈ ರೀತಿಯಾಗಿ ಮಾಡಿ 100% ನೀವು ಆರ್ಮೋಲ್ಸ್ ಲೂಸ್ ಇಲ್ದಿರ ಸ್ಟಿಚಿಂಗ್ ಮಾಡ್ಬೋದು. ಈ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.